ಇನ್ನು Congress ನಲ್ಲಿ ಶುರುವಾಯಿತು ಜಾತಿ ಗಣತಿ ಜಂಗೀಕುಸ್ತಿ. ಕೈಕೋಟಿಯಲ್ಲಿ ಜಾತಿ ಗಣತಿ ಚಿಂತನ ಮಂಥನ ಶುರುವಾಗಿದೆ. ಹಸ್ತಪಾಳ್ಯದಲ್ಲಿ ಜೋರಾಯಿತು ಸಮಾವೇಶಗಳ ಸಮರ. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರಕ್ಕೆ ಪದೇ ಪದೇ ಮುಜುಗರ ಆಗ್ತಾನೆ ಇದೆ. ಎಸ್, ಜಾತಿ ಗಣತಿ ವಿಚಾರವಾಗಿ ಈಗ ಸರ್ಕಾರದಲ್ಲಿ ಒಂದಷ್ಟು ಫೈಟ್ ಶುರುವಾಗಿದೆ. ಜಾತಿ ಗಣತಿ ವರದಿಯನ್ನ ರಿಲೀಸ್ ಮಾಡಿ ಅಂತ ಒಂದಷ್ಟು ಜನರು ಆಗ್ರಹಿಸ್ತಾ ಇದ್ರೆ, ಮತ್ತೊಂದಷ್ಟು ಜನರು ಜಾತಿ ಗಣತಿ ವರದಿ ಬಿಡುಗಡೆ ಆಗ್ಬಾರ್ದು ಅಂತ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದರ ಮಧ್ಯೆ ಈಗ ಜಾತಿ ಗಣತಿ ವರದಿಯ ಮಧ್ಯೆನೆ ಒಂದಷ್ಟು ಜಾತಿ ಗಣತಿ ವರದಿಗಳ ಸಮಾವೇಶಗಳ ಸಮರ ಕೂಡ ಶುರುವಾಗಿದೆ. ಒಂದಷ್ಟು ನಾಯಕರು ಹೇಳ್ತಾರೆ ಜಾತಿ ಗಣತಿ ವರದಿ ವೈಜ್ಞಾನಿಕವಾಗಿನೇ ಇದೆ, ಪರವಾಗಿಲ್ಲ ಬಿಡುಗಡೆ ಮಾಡಿ. ಇನ್ನೊಂದಷ್ಟು ಜನರು ಹೇಳ್ತಾರೆ ಅವೈಜ್ಞಾನಿಕವಾಗಿದೆ, ಇದರ ಬಿಡುಗಡೆ ಬೇಡ ಅಂತ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಮಧ್ಯೆ Congress ನಲ್ಲಿ ಸಮಾವೇಶಗಳ ಸಮರ ಶುರುವಾಗಿದೆ. ಒಂದೆಡೆ ಜಾತಿ ಗಣತಿ ವರದಿ ವೈಜ್ಞಾನಿಕ ಅನ್ನುವಂತ ವಾದ ಕೇಳಿ ಬರ್ತಾ ಇದೆ, ಮತ್ತೊಂದ್ ಕಡೆ ಅದು ಅವೈಜ್ಞಾನಿಕ ಅನ್ನುವಂತ ಚರ್ಚೆ ಕೂಡ ವಾದಕ್ಕೀಡಾಗಿದೆ. ಕಾಂತರಾಜು ವರದಿ ಏನಿದೆ, 2015ರಲ್ಲಿ ಆಗಿದ್ದಂತಹ ವರದಿ, ಅದನ್ನ ಸ್ವೀಕರಿಸಬಾರ್ದು ಅಂತ ಸಹಿ ಸಂಗ್ರಹಿಸೋದು ಕೂಡ ಮುಂದಾಗ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ವರದಿ ಸ್ವೀಕರಿಸೋದಕ್ಕೆ ಸಾಕಷ್ಟು ಒತ್ತಡ ಕೂಡ ಕೇಳಿ ಬರ್ತಾ ಇದೆ. ಅದರ ಬೆನ್ನಲ್ಲೇ ಒಂದಷ್ಟು ನಾಯಕರೇನಿದ್ದಾರೆ, DCM DK Shivakumar ಅವರು ಒಕ್ಕಲಿಗರ ಪರವಾಗಿ ನಿಂತ್ರೆ, ಇನ್ನೊಂದ್ ಕಡೆ ಶಾಮನೂರು ಶಿವಶಂಕರಪ್ಪನವರು ಲಿಂಗಾಯತರ ಪರವಾಗಿ ನಿಲ್ತಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಅಹಿಂದ ಪರವಾಗಿ ನಿಲ್ತಿದ್ದಾರೆ. ಅಂದ್ರೆ ಈ ಒಂದು ವರದಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಇದೆಲ್ಲದ್ರ ಮಧ್ಯೆ ಕೂಡ ಕೈಕೋಟೆಯಲ್ಲಿ ಈಗ ಜಾತಿ ಗಣತಿಯ ಚಿಂತನ ಮಂಥನ ಶುರುವಾಗಿದೆ. ಹಾಗಾದ್ರೆ ಬಿಡುಗಡೆ ಮಾಡ್ಬೇಕಾ ಬೇಡ್ವಾ, ವರದಿಯಲ್ಲಿ ಏನಿದೆ, ಇರುವಂತಹ ಅಂಕಿ ಅಂಶಗಳು ಪ್ರಸ್ತುತ ಕಾಲಮಾನಕ್ಕೆ ಎಷ್ಟು ಸರಿಯಾಗಿ ಹೊಂದ್ಕೊಳ್ಳುತ್ತೆ? ಯಾಕೆಂದ್ರೆ 2015ರಲ್ಲಿ ಆಗಿರುವಂತಹ ವರದಿ ಅದು ಜನಗಣತಿ. ಹಾಗಾಗಿ ಆಗ ಆಗಿರುವಂತಹ ಜಾತಿ ಗಣತಿಯ ಅಂಕಿ ಅಂಶಗಳನ್ನ ಈಗಿನ ಕಾಲಕ್ಕೆ ಹೇಗೆ ಪ್ರಸ್ತುತಪಡಿಸೋದು ಅನ್ನುವಂತ ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. ಆಗಿನ ವರದಿಯಲ್ಲಿ ಇರುವಂತಹ ಅಂಶ, ಒಂದಷ್ಟು ಲೀಕ್ ಆಗಿರುವಂತಹ ಅಂಶಗಳ ಪ್ರಕಾರ OBC ಏನಿದೆ ಆ ಸಮುದಾಯ ಹೆಚ್ಚಿಗೆ ಇದೆ ಅನ್ನುವಂತಹ ಅಂಶಗಳು ಕೇಳಿ ಬಂದಿದ್ದಾವೆ, ಮಾಹಿತಿ ಹೊರಬಿದ್ದಿದೆ. ಹಾಗಾಗಿ ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಈಗ ಪ್ರಬಲ ಜಾತಿ ಪ್ರಬಲ ಸಮುದಾಯ ಅಂತ ಏನ್ ಕರೆಸ್ಕೊಳ್ತಾ ಇದ್ದಾರೆ, ಆ ಸಮುದಾಯದಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಒಂದು ಜಾತಿ ಗಣತಿ ವರದಿಯನ್ನ ರಿಲೀಸ್ ಮಾಡಬೇಡಿ ಅನ್ನುವಂತ ವಿರೋಧ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈಗ ಜಾತಿ ಗಣತಿ ವರದಿಯನ್ನ ರಿಲೀಸ್ ಮಾಡ್ಬೇಕಾ ಬೇಡ್ವಾ ಅನ್ನುವಂತ ಪ್ರಶ್ನೆ ಸ್ವತಃ ಈಗ Congress ಪಕ್ಷದಲ್ಲೇ ಹುಟ್ಕೊಂಡಿದೆ. ಒಂದಷ್ಟು ಜನರು ರಿಲೀಸ್ ಮಾಡಿ ಅಂತ, ಒಂದಷ್ಟು ಜನರು ಬೇಡ ಅಂತ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ನಿಲುವು ಏನಾಗುತ್ತೆ? ಅವ್ರಿಗಾಗ್ಲೇ ಹೇಳಿದ್ದಾರೆ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡ್ತೀನಿ ಅಂತ. ಹಾಗಾಗಿ ಯಾವ ನಿಲುವನ್ನ ತೆಗೆದುಕೊಳ್ತಾರೆ? ಇನ್ನು ಅಹಿಂದ ಬಳಗ ಏನಿದೆ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗ ಏನಿದೆ, ಅದರ ವಿರುದ್ಧ, ಅದರ ಅಜೆಂಡಾದ ವಿರುದ್ಧ ಕೌಂಟರ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ವೀರಶೈವ ಮಹಾಸಭೆಯ ಜನರು. ವೀರಶೈವ ಮಹಾಸಭೆಯ ಮಹಾ ಅಧಿವೇಶನಕ್ಕೆ ತಯಾರಿ ನಡೆಸ್ಕೊಳ್ಳೋದ್ರ ಮೂಲಕ ಆ ಒಂದು ಮಹಾ ಅಧಿವೇಶನ ನಡೆಸೋ ಮೂಲಕ ಅಹಿಂದ ಬಳಗಕ್ಕೆ ಟಕ್ಕರ್ ಕೊಡ್ಬೇಕು ಅಂತ ಡಿಸೆಂಬರ್ 23 ಮತ್ತು 24ರಂದು ದಾವಣಗೆರೆಯಲ್ಲಿ ಸಮಾವೇಶ ಮಾಡ್ತಾರಂತೆ. ಅಂದ್ರೆ ಕಾಂತರಾಜು ವರದಿ ಏನಿದೆ ಅದು ಅವೈಜ್ಞಾನಿಕ ಅನ್ನುವಂತ ವಾದ ವೀರಶೈವ ಬಳಗದ್ದು. ಹಾಗಾಗಿ ಅಹಿಂದ ಬಳಗದ ಅಜೆಂಡಾದ ವಿರುದ್ಧ ಕೌಂಟರ್ ಪ್ಲಾನ್ಗೆ ರೆಡಿ ಆಗಿದ್ದಾರೆ ವೀರಶೈವ ಮಹಾ ಅಧಿವೇಶನ ಮಾಡೋದ್ರ ಮೂಲಕ. ವೀರಶೈವ ಮಹಾಸಭೆಯ ಮಹಾ ಅಧಿವೇಶನಕ್ಕೆ ತಯಾರಿ ನಡೀತಾ ಇದೆ. ಆ ಮೂಲಕ ಟಕ್ಕರ್ ಕೊಡ್ಬೇಕು ಅಂತ ಕಾಂತರಾಜು ವರದಿಯನ್ನ ಬಿಡುಗಡೆ ಮಾಡಬೇಡಿ ಅಂತ ಲಿಂಗಾಯತ ಮತ್ತೆ ಒಕ್ಕಲಿಗ ವರ್ಗದ ಕೂಗು, ಇತ್ತ ರಿಲೀಸ್ ಮಾಡಿ ಅಂತ ಅಹಿಂದ ಕೂಗು. ಹಾಗಾಗಿ ಯಾವ ಕೂಗನ್ನ ರಾಜ್ಯ ಸರ್ಕಾರ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗಿದ್ದಾರೆ. ಬಸವರಾಜ್ ಹೂಗಾರ್, ಈಗಾಗಲೇ ಕಾಂತರಾಜು ವರದಿಯನ್ನ ಬಿಡುಗಡೆ ಮಾಡಿ ಅಂತ ಒಂದಷ್ಟು ಆಗ್ರಹ ಕೇಳಿ ಬರ್ತಾ ಇದೆ. ಬಿಡುಗಡೆ ಮಾಡಬೇಡಿ ಅಂತ ಕೂಡ Congress ಪಕ್ಷದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸಮುದಾಯಗಳು ಒಂದ್ ರೀತಿಯಾಗಿ ಛಿದ್ರ ಛಿದ್ರವಾಗಿ ಈ ರೀತಿ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾವೆ, ಆಗ್ರಹವನ್ನ ವ್ಯಕ್ತಪಡಿಸ್ತಿದ್ದಾವೆ. ಇದರ ಬೆನ್ನಲ್ಲೇ ಒಂದಷ್ಟು ಸಮಾವೇಶಗಳಿಗೂ ಕೂಡ ಮುಂದಾಗ್ತಾ ಇದ್ದಾರೆ Congress ನ ಕಲಿಗಳು. ಏನೆಲ್ಲ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ?
ಸೌಖ್ಯ, ಈಗಾಗಲೇ ರಾಜ್ಯದಲ್ಲಿ ಜಾತಿ ಗಣತಿ ವರದಿಯನ್ನ ಒಂದು ಸ್ವೀಕಾರ ಮಾಡಿ ಅಂಗೀಕಾರ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ರಾಜ್ಯದಲ್ಲಿ ಶುರು ಆಗ್ತಾ ಇದ್ದಾವೆ. ಈಗಾಗಲೇ ಏನು ಸಿಎಂ ಸಿದ್ದರಾಮಯ್ಯವರು ಹೇಳಿದ್ದಾರೆ, ಜಾತಿ ಗಣತಿ ವರದಿಯನ್ನ ನಾವು ತೆಗೆದುಕೊಳ್ತೇವೆ, ಅದನ್ನು ಅನುಷ್ಠಾನ ಮಾಡ್ತೇವೆ, ಅದಕ್ಕೆ ಬದ್ಧರಾಗಿದ್ದೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸ್ವಪಕ್ಷದವರೇ ಆಗಿರ್ತಕ್ಕಂಥ ಏನು ಶಾಮನೂರು ಶಿವಶಂಕರಪ್ಪ ಅವರ ನೇತೃತ್ವದಲ್ಲಿ ಲಿಂಗಾಯತ ಮುಖಂಡರು, ಸಚಿವರು ಕೂಡ ಆಗಿರ್ಬೋದು, ಸಾಕಷ್ಟು ಶಾಸಕರು ಕೂಡ ಸೇರಿದಂತೆ ಹಲವು ಲಿಂಗಾಯತ ಮುಖಂಡರು ಇದನ್ನ ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಲಿಂಗಾಯತ ಮುಖಂಡರು, ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯದ ಮುಖಂಡರು ಕೂಡ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಇದರಲ್ಲಿ ಸರ್ಕಾರದ ಪ್ರಮುಖ ಭಾಗವಾಗಿರ್ತಕ್ಕಂಥ DCM DK Shivakumar ಅವರು ಕೂಡ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಬಣ ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದೆ, ಇನ್ನೊಂದು ಅಹಿಂದ ವರ್ಗ ಏನಿದೆ, ಸಿಎಂ ಸಿದ್ದರಾಮಯ್ಯವರು ಸೇರಿದಂತೆ ಹಲವಾರು ಏನು ಹಿಂದುಳಿದ ವರ್ಗಗಳ ನಾಯಕರಾಗಿರ್ಬೋದು, ದಲಿತ ಒಂದು ನಾಯಕರಾಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಸಾಕಷ್ಟು ಮುನಿಯಪ್ಪ ಅವರಾಗಿರ್ಬೋದು, ಸಾಕಷ್ಟು ನಾಯಕರು ಈ ಜಾತಿ ಗಣತಿ ವರದಿಯನ್ನು ಅನುಷ್ಠಾನ ಮಾಡಲೇಬೇಕು ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಾಕಂತಂದ್ರೆ Congress ಪಕ್ಷದ ನಿಲುವು ಕೂಡ ಅದೇ. ಏನು Congress ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ಮಾತನ್ನ ಹೇಳಿದ್ದಾರೆ, ವರದಿ ಜಾತಿ ಗಣತಿ ವರದಿ ಅನುಷ್ಠಾನ ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಮುಂದಾಗಬೇಕು ಈ ಒಂದು ಜಾತಿ ಗಣತಿ ವರದಿಯನ್ನು ಅನುಷ್ಠಾನ ಮಾಡಲಿಕ್ಕೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಏನು Congress ಪಕ್ಷ ಇದೆ, ಈ Congress ಪಕ್ಷದಲ್ಲಿ ಹಲವಾರು ನಾಯಕರು ವಿಭಿನ್ನವಾಗಿರ್ತಕ್ಕಂಥ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಸಮಾವೇಶಗಳ ಮೊರೆ ಕೂಡ ಹೋಗ್ತಾ ಇದ್ದಾರೆ, ಒಂದ್ ಕಡೆ ದಲಿತ ಸಮುದಾಯದ ಅಹಿಂದ ನಾಯಕ ಅಂತಕ್ಕಂಥ ಒಂದು ಬಿರುದನ್ನ ಸಿಎಂ ಸಿದ್ದರಾಮಯ್ಯವರು ಕೂಡ ನಾವು ಇದನ್ನ ಜಾತಿ ಗಣತಿ ವರದಿಯನ್ನು ಅನುಷ್ಠಾನ ಮಾಡೇ ಮಾಡ್ತೇವೆ, ಕಾಂತರಾಜ್ ವರದಿಯನ್ನು ತೆಗೆದುಕೊಂಡು ಅದನ್ನ ನೋಡ್ತೇವೆ, ಈಗೇನ್ ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದಾವೆ ಅದನ್ನ ವರದಿ ತೆಗೆದುಕೊಳ್ತೇವೆ, ಅದಾದ್ಮೇಲೆ ಅವರು ಅದನ್ನ ನೋಡ್ಕೊಂಡು ಅದರಲ್ಲಿ ಏನ್ ಲೋಪದೋಷ ಆಗಿದೆ ಅನ್ನುವಂಥದ್ದನ್ನ ಹೇಳಿ ಅವಾಗ ನಾವು ತಿದ್ದುಪಡಿ ಮಾಡುವಂತ ಕೆಲಸವನ್ನ ಮಾಡೋಣ ಅನ್ನುವಂಥ ವಿಚಾರಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಇದನ್ನ ವರದಿಯನ್ನ ತೆಗೆದುಕೊಳ್ಳುವಂತ ಮುಂಚೆಯೇ ಇದನ್ನ ಸರಿಪಡಿಸಬೇಕು, ಇದು ಅವೈಜ್ಞಾನಿಕವಾಗಿದೆ, ಮನೆ ಮನೆಗೆ ಹೋಗಿ ಜಾತಿ ಗಣತಿ ವರದಿಯನ್ನ ತೆಗೆದುಕೊಂಡಿಲ್ಲ, ಎಲ್ಲೋ ಒಂದ್ ಕಡೆ ಒಂದು ರೂಮ್ ನಲ್ಲಿ ಕೂತ್ಕೊಂಡು ಈ ಒಂದು ಜಾತಿ ಗಣತಿ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ಆರೋಪ ಇರುವಂತದ್ದು. ಹಾಗಾಗಿ ಈಗ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ. ಅಹಿಂದ ಸಮಾವೇಶ ಅಂತಕ್ಕಂಥದ್ದು ಚಿತ್ರದುರ್ಗದಲ್ಲಿ ಅಹಿಂದ ನಾಯಕರ ಎಲ್ಲಾ ಒಂದು ಸಮುದಾಯ ಅಹಿಂದ ವರ್ಗದ ಪ್ರಮುಖ ನಾಯಕರನ್ನ ಒಗ್ಗೂಡಿಸಿಕೊಂಡು ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆಯನ್ನ ತೋರಿಸಿ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು. ಈ ಜಾತಿ ಗಣತಿ ವಿರೋಧಕ್ಕೆ ಅಹಿಂದ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ, Congress ಪಕ್ಷದ ಪರವಾಗಿದ್ದಾರೆ ಅನ್ನುವಂಥದ್ದನ್ನು ಸಿಎಂ ಸಿದ್ದರಾಮಯ್ಯವರು ಸೇರಿದಂತೆ ಹಲವು ಮುಖಂಡರು ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ಇನ್ನೊಂದು ಕಡೆ ವೀರಶೈವ ಲಿಂಗಾಯತ ಮಹಾಸಭಾದಿಂದಲೂ ಕೂಡ ಒಂದು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಇದನ್ನು ಪ್ರಬಲವಾಗಿ ವಿರೋಧಿಸ್ತೇವೆ ಅನ್ನುವಂಥದ್ದನ್ನ ಎಲ್ಲಾ ಲಿಂಗಾಯತ ಸಮುದಾಯದ ಪ್ರಮುಖ ಮುಖಂಡರು ಮತ್ತೆ ಎಲ್ಲ ಜನಸಂಖ್ಯೆಯನ್ನು ಸೇರಿಸಲಿಕ್ಕೆ ಏನು ದಾವಣಗೆರೆಯಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡಲಿಕ್ಕೆ ಅವರು ಕೂಡ ಲಿಂಗಾಯತ ಮಹಾಸಭಾವು ಕೂಡ ಸಾಕಷ್ಟು ಒಂದ್ ಕಡೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಈಗ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಎಲ್ಲೋ ಒಂದ್ ಕಡೆ ಜಾತಿ ಗಣತಿ ಅಂತಕ್ಕಂಥದ್ದು Congress ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಈಗ ಒಂದು ಉದಾಹರಣೆ ಏನಂತಂದ್ರೆ ಏನು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ರಾಜ್ಯಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಜಾತಿ ಗಣತಿಗೆ DCM DK Shivakumar ಸೇರಿದಂತೆ ಹಲವರು ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ಹಾಗಾಗಿ ಎಲ್ಲೊಂದ್ ಕಡೆ Congress ಪಕ್ಷದಲ್ಲೇ ಒಂದಿಷ್ಟು ವಿಭಿನ್ನ ನಿಲುವುಗಳು ವ್ಯಕ್ತವಾಗ್ತಾ ಇದ್ದಾವೆ. ಇದರಿಂದ Congress ಪಕ್ಷದಲ್ಲೇ ಒಂದು ಒಗ್ಗೂರಿನ ಒಂದು ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಕೂಡ ತೋರ್ಪಡಿಸಲಾಗ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ವಿಚಾರ Congress ಪಕ್ಷಕ್ಕೆ ಒಂದು ಲೋಕಸಭಾ ಚುನಾವಣೆಗೆ ಎಲ್ಲೋ ಒಂದ್ ಕಡೆ ಕಂಟಕವಾಗುತ್ತಾ ಅನ್ನುವಂಥದ್ದು ಕೂಡ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇದೆ. ಸೌಖ್ಯ.
Thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ.